ಹಾಯ್ ಎಲ್ರಿಗೂ. ಇವತ್ತು ಸ್ಯಾಟರ್ಡೆ, ಇವತ್ತು ನಮಗೆ ವೆಜ್. ನಿನ್ನೆ ಒಂದು ವೀಡಿಯೋ ಹಾಕಿದ್ದೇನೆಲ್ಲ, ನೋಡದಿದ್ದವರು ನೋಡಿ. ಮಾರ್ನಿಂಗಿಗೆ ನಾನು ಏನೆಲ್ಲ ತಿಂತೇನೆ ಅಂತ ಒಂದು ವೀಡಿಯೋ ಮಾಡಿದ್ದೇನೆ, ಅದನ್ನು ನೋಡಿ. ಮತ್ತು ಯಾರಿಗೆಲ್ಲ ನಾನು ಮಾತಾಡಿದ್ದು ಪುರಾಣ ಅಂತ, ಪುರಾಣ ಹೇಳ್ತೀಯಾ ಬೇಗ ಹೇಳು ಅಂತ ಹೇಳ್ತಾರಲ್ವ, ಅವರಿಗೆ ಹೇಳೋದು ನಾನು. ಯಾರಿಗೆಲ್ಲ ಇಂಟ್ರೆಸ್ಟ್ ಆಗೋದಿಲ್ಲ ನಾನು ಮಾತಾಡೋದು, ಅವರು ಈಗಲೇ ಹೋಗ್ಬೋದು. ಸುಜಾತ ಅಂತ ಇನ್ನೊಬ್ಬರು ಇದ್ದಾರೆ, ಪುರಾಣ ಹೇಳ್ತೀಯಾ ಬೇಗ ಹೇಳು ಅಂತ. ಏನು ಅದು ಹಾಗೆ ಹೇಳಲಿಕ್ಕೆ ಆಗ್ತದ? ವಿವರವಾಗಿ ಹೇಳಬೇಕಲ್ಲ, ಏನು ಹೇಳೋದಾದರೂ ಎಲ್ರಿಗೂ ಗೊತ್ತಾಗಬೇಕಲ್ಲ. ನಿಮಗೆ ಅಷ್ಟು ಟೈಮ್ ಇಲ್ಲ ಅಂದರೆ ನೀವು ಹೋಗ್ಬೋದು, ಆಯಿತಾ? ನಿಮಗೆ ನಿಮ್ಮಂಥವರಿಗೆ ಅಲ್ಲ ನಾನು ವೀಡಿಯೋ ಮಾಡೋದು. ಯಾರಿಗೆ ಯೂಸ್ಫುಲ್ ಆಗ್ತದೆ ಅವ್ರು ಮಾತ್ರ ನೋಡಿದರೆ ಸಾಕಾಯ್ತಾ, ನಿಮ್ಮಂಥವ್ರು ಬೇಡ. ನಾನು ಮೊನ್ನೆ ಹೇಳಿದ್ದೇನೆ, ಬೇರೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಆಯಿತಾ? ಅದೇ ಹೇಳಿದ್ದೆ, ನಾವು ನಿಮ್ಮ ಮನಸ್ಸನ್ನು ಸರಿ ಮಾಡಿಕೊಳ್ಳಿ, ಆಯಿತಾ? ನಿಮಗೆ ಒಂದು 10 ನಿಮಿಷದಲ್ಲಿ ನೋಡಲಿಕ್ಕೆ ಕಷ್ಟ ಆದರೆ ನಾವಿಲ್ಲಿ ಇಷ್ಟು ವೀಡಿಯೋ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕು, ಅದನ್ನು ಸ್ವಲ್ಪ ಯೋಚನೆ ಮಾಡಿ, ಆಯಿತಾ? ಅದು ಯೋಚನೆ ಮಾಡಿ ಮಾತಾಡಿ. ನಾವೆಲ್ಲ ಇಷ್ಟು ರೆಡಿ ಮಾಡಿ ಒಂದು ವೀಡಿಯೋ, ಒಂದು 10-15 ನಿಮಿಷದ ವೀಡಿಯೋ ಹಾಕಿದರೆ ನಿಮಗೆ ಅಷ್ಟು ಟೈಮ್ ಇಲ್ಲ ಅಂದರೆ ನಮಗೆ ಎಷ್ಟು ವೀಡಿಯೋ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕು ಗೊತ್ತುಂಟಾ? ನಮ್ಮದು ಎಷ್ಟು ಟೈಮ್ ವೇಸ್ಟ್ ಆಗ್ತದೆ. ಇದು 1,000 2,000 ವ್ಯೂಸಲ್ಲಿ ನಮಗೆ ಏನು ಸಿಗೋದಿಲ್ಲ. ಹಣಕ್ಕಾಗಿ ನಾವು ಮಾಡೋದಲ್ಲ, ಯಾರಿಗಾದರೂ ಉಪಯೋಗ ಆಗಲಿ ಅಂತ ನಾನು ಮಾಡೋದು ವೀಡಿಯೋ. ನಿಮಗೆ ಅಷ್ಟು ಕಷ್ಟ ಆದರೆ ನೋಡಬೇಡಿ, ಆಯಿತಾ? ಬೇರೆಯವರ ವೀಡಿಯೋ ನೋಡಿ ಅದನ್ನೇ ಇದು ಮಾಡಿಕೊಳ್ಳಿ. ನಿಮ್ಮಂಥವರಿಗೆ ಗುಣ ಆಗೋದು ತುಂಬ ಕಷ್ಟ ಉಂಟು. ಓಕೆ, ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಯಾರಿಗೆ ಪುರಾಣ ಅಂತ ಅನಿಸ್ತದೆ ಅವರು ಹೋಗ್ಬೋದು. ಓಕೆ. ಮತ್ತೊಬ್ಬರು ಕೇಳಿದರು ಟೀ ಕುಡಿಬೋದಂತ. ಅದೇ ಟೀ ಕುಡಿಯದಿದ್ದರೆ ಒಳ್ಳೆಯದು. ಕೆಲವರಿಗಂತೂ ಟೀ ಕುಡಿಲೇಬೇಕಾಗ್ತದೆ, ಅಂದರೆ ಹೆಡ್ಡೇಕೆಲ್ಲ ಆಗ್ತದೆ. ಟೀದು ಅಭ್ಯಾಸ ಟೀ ಕುಡಿದು ಕುಡಿದು ಅಭ್ಯಾಸ ಆಗಿದೆ ಅಲ್ಲ, ಅವರಿಗೆ ಹೆಡ್ಡೇಕ್ ಸ್ಟಾರ್ಟ್ ಆಗ್ತದೆ. ನಾನು ಕೂಡ ಹಾಗೆ ಎಣಿಸಿದ್ದೆ, ಟೀ ಬಿಟ್ಟರೆ ನನಗೆ ಹೆಡ್ಡೇಕ್ ಸ್ಟಾರ್ಟ್ ಆಗ್ತದೆ ಅಂತ ಅನಿಸಿದ್ದೆ. ಆದರೆ ನನಗೆ ಹಾಗೆ ಏನೂ ಆಗಲಿಲ್ಲ, ಹೆಡ್ಡೇಕ್ ಏನೂ ಆಗಲಿಲ್ಲ. ನಾನು ಇದನ್ನೇ ಸ್ಟಾರ್ಟ್ ಮಾಡಿದ್ದು. ನಿನ್ನೆ ವಿಡಿಯೋ ನೋಡಿದ್ರಲ್ವ, ಅದೇ ರೆಸಿಪಿ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಮತ್ತು ಹಾಗೆ ನಿಮಗೆ ತಲೆನೋವು ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದರೆ ಬೆಳಿಗ್ಗೆ ಎದ್ದ ಕೂಡಲೇ ಟೀ ಕುಡಿಬೇಡಿ, ಸ್ವಲ್ಪ ಲೇಟಾಗಿ ಕುಡೀರಿ ಅಂತ, ಸ್ವಲ್ಪ ಟೀ ಕುಡೀರಿ. ಇಲ್ಲಾಂದರೆ green tea best, green tea ಕೂಡ ಕುಡಿಬೋದು ನೀವು. ಶುಗರ್ ಹಾಕದೆ ಕುಡಿದರೆ ಒಳ್ಳೆಯದು. ಮತ್ತು ಇವತ್ತು ಸ್ಯಾಟರ್ಡೆ ಮಂಡೇ ನಾವು ನಾನ್ ವೆಜ್ ತಿನ್ನೋದಿಲ್ಲ, ಇವತ್ತು ವೆಜ್ ಅಲ್ಲ. ವೆಜ್ಜಿಗೆ ನನಗೆ ಚಿಕನು ಎಗ್ಗೆಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಪನ್ನೀರು ಸೋಯಾ ಎಲ್ಲ ತಿನ್ಬೋದು. ಸೋಯಾ ಮಾಡಲಿಲ್ಲ ಇವತ್ತು ನಾನು, ಪನ್ನೀರ್ ಸ್ವಲ್ಪ ಮಾಡಿದ್ದೇನೆ, ಜಸ್ಟ್ ಫ್ರೈ ಮಾಡಿದ್ದು. ಈಗ ತೋರಿಸ್ತೇನೆ ನಾನು ಮಧ್ಯಾಹ್ನ ಏನೆಲ್ಲ ತಿಂತೇನಂತ. ನಾನು ಹೇಳಿದ ಹಾಗೆ ನೀವು ಮಾಡಬೇಕಂತಿಲ್ಲ, ನಿಮಗೆ ಬೇರೆ ಯಾವುದು ತಿನ್ನಲಿಕ್ಕುಂಟು, ಯಾವುದರಲ್ಲಿ ಪ್ರೋಟೀನ್ ಎಲ್ಲ ಇರ್ತದಲ್ಲ ಅದನ್ನು ನೀವು ತಿನ್ನಿ, ಆಯಿತಾ? ಅವಕಾಡೋ ಜ್ಯೂಸ್ ಕುಡಿಬೋದು, ಅದು ಕೂಡ ಒಳ್ಳೆಯದು.
ಮತ್ತು ದಾಲೆಲ್ಲ ಇರ್ತದಲ್ಲ, ಅದು ಕೂಡ ಮಾಡಿ ತಿನ್ನಿ. ಮತ್ತು ಮತ್ತೊಬ್ಬರು ಕಮೆಂಟ್ ಮಾಡಿದರು, ಎಷ್ಟು ಟೈಮ್ ತಾಗ್ತದೆ, ಹೋಗ್ತದಾ ಅಂತ. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗ್ತದೆ, ನೀವು ಎಷ್ಟು ಪ್ರಯತ್ನ ಪಟ್ಟರಿ ಅದರ ಮೇಲೆ ಇರ್ತದೆ. ಅಂದರೆ ಎಷ್ಟು ತಿನ್ನೋದು, ನಾನು ಹೇಳಿದೆ ಅಲ್ವ, ಎಷ್ಟು ನಿಮ್ಮ ವೆಯ್ಟ್ ಎಷ್ಟು ಇರ್ತದೆ ಅಷ್ಟು ನೀವು ಅಷ್ಟು ಪ್ರೋಟೀನ್ ತಿನ್ನಬೇಕಂತ ಹೇಳಿದೆ ಅಲ್ವಾ ನಿನ್ನೆ. ನಂದು 58 ಇದೆ ವೆಯ್ಟ್. ನನಗೊಂದು 50 ಗ್ರಾಮ್ ಆದರೂ ತಿನ್ನಬೇಕು ದಿನಕ್ಕೆ. ದಿನಕ್ಕೆ ಇಷ್ಟೇ ಗ್ರಾಮ್ ಪ್ರೋಟೀನ್ ನಮಗೆ ತಿನ್ನಬೇಕಂತ ಉಂಟು. ನಿಮ್ಮ ವೆಯ್ಟ್ ಮೇಲೆ ಡಿಪೆಂಡ್ ಆಗ್ತದೆ ಅದು. ಮತ್ತು ನಾನು ಹೇಳಿದ್ದೆಲ್ಲ ತಿನ್ನಬೇಕು. ಪ್ರೋಟೀನಲ್ಲಿ ಎಲ್ಲ ಐಟಮ್ ತಿಂದು ಮತ್ತು ಎಕ್ಸಸೈಸ್ ಮಾಡಬೇಕು. ನೀವು ಎಲ್ಲ ಐಟಮ್ ತಿಂದು ಎಕ್ಸಸೈಸ್ ಮಾಡದಿದ್ದರೂ ನಿಮಗೆ ವರ್ಕ್ ಆಗಲ್ಲ. ಮತ್ತು ಎಕ್ಸಸೈಸ್ ಮಾಡಿ ಇದು ಎಲ್ಲ ತಿಂದ್ರೂ ವರ್ಕ್ ಆಗಲ್ಲ. ಎರಡು ಬೇಕು, ಪ್ರೋಟೀನ್ ಕೂಡ ಬೇಕು, ಎಕ್ಸಸೈಸ್ ಕೂಡ ಇಂಪಾರ್ಟೆಂಟ್. ಎರಡು ಇದ್ದರೆ ಮಾತ್ರ ಬೇಗ ಹೋಗಲಿಕ್ಕೆ ಚಾನ್ಸ್ ಇದೆ. ನಿಮಗೆ ಎಕ್ಸಸೈಸ್ ಮಾಡಲಿಕ್ಕೆ ಆಗೋದೇ ಇಲ್ಲಂದರೆ ಹೇಳಿದೆ ಅಲ್ವಾ, ಸ್ಕಿಪ್ಪಿಂಗ್ ಮಾಡಿ, ಇಲ್ಲದ್ರೆ ಒಂದು ಸಾಂಗ್ ಆಗಿ ಡ್ಯಾನ್ಸ್ ಮಾಡಿ, ಯೋಗ ಮಾಡಿ. ಮತ್ತು ಕೆಲವರು ಸ್ವಲ್ಪ ದೂರ ಹೋಗೋದಿದ್ದರು ಸ್ಕೂಟರಲ್ಲಿ ಹೋಗ್ತಾರೆ, ಹಾಗೆ ಹೋಗದೆ ನಡ್ಕೊಂಡು ಹೋಗಿ. ಮತ್ತು ಕೆಲವರು ಆಫೀಸ್ಗೆಲ್ಲ ಹೋಗುವಾಗ ಲಿಫ್ಟಲ್ಲಿ ಹೋಗ್ತಾರಲ್ವ, ಲಿಫ್ಟ್ ಬಳಸದೆ ಸ್ಟೇರ್ ಕೇಸಲ್ಲಿ ಕೂಡ ಹೋಗ್ಬೋದು, ಅದು ಕೂಡ ಒಂದು ಎಕ್ಸಸೈಸ್ ಆಗ್ತದೆ. ವಾಕಿಂಗ್ ಮಾಡ್ಬೋದು, ಫಾಸ್ಟ್ ಫಾಸ್ಟ್ ವಾಕಿಂಗ್ ಮಾಡ್ಬೋದು. ಅದೆಲ್ಲ ಹೇಳಬೇಕಂತ ಇಲ್ಲ ನನಗೆ, ಕೆಲವರಿಗೆ ಅಂದರೆ ಮೈಂಡ್ ಬರಲ್ಲಲ್ಲ, ಅದಕ್ಕಾಗಿ ಹೇಳ್ತಿದ್ದೇನೆ. ಅದನ್ನು ಇದೆಲ್ಲ ಹೇಳಲಿಕ್ಕೆ ಹೋದರೆ ಮತ್ತೆ ಎಂತ ಪುರಾಣ ಹೇಳ್ತೀಯಾ ಅಂತ ಹೇಳ್ತಾರೆ, ಅದಕ್ಕೆ ನಾನು ಹೇಳೋದು ಆಯಿತಾ. ಒಂದು ಎರಡು ಮೂರು ವೀಡಿಯೋ ಮಾಡಿದ್ದೇನೆ, ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಬನ್ನಿ. ಇದು ವಿಡಿಯೋ ಎಡಿಟ್ ಆದರೆ ಇವತ್ತೇ ಹಾಕ್ತೇನೆ, ಇಲ್ಲಾಂದರೆ ಯಾವಾಗ ಹಾಕ್ತೇನೆ ಗೊತ್ತಿಲ್ಲ, ರಜೆ ಕೂಡ ಉಂಟಲ್ಲ. ಸಾಧ್ಯ ಆದರೆ ಇವತ್ತೇ ಎಡಿಟ್ ಮಾಡಲಿಕ್ಕೆ ನೋಡ್ತೀನಿ. ಹೊರಗೆ ಹೋಗಲಿಕ್ಕೆ ಕೂಡ ಉಂಟು ಈವ್ನಿಂಗ್, ಅದಕ್ಕಾಗಿ ಇವತ್ತಾದರೆ ಈಗಲೇ ನಾನು ಎಡಿಟ್ ಮಾಡಿ ಹಾಕ್ತೀನಿ ಆಯಿತಾ.
ನೋಡಿ, ಇದರಲ್ಲಿ ಒಂದು ಕ್ಯಾರೆಟ್ ಇದೆ, ಒಂದು ಕ್ಯುಕ್ಯುಂಬರ್ ಇದೆ, ಒಂದು ಫುಲ್ ಹಾಕಿದ್ದೀನಿ ಕ್ಯಾರೆಟ್ ಮತ್ತು ಕ್ಯುಕ್ಯುಂಬರ್. ಮತ್ತು ನೋಡಿ, ಇಷ್ಟು ಕ್ಯಾಪ್ಸಿಕಮ್ ಹಾಕಿದ್ದೀನಿ, 3 ಪೀಸ್ ಉಂಟು ಕ್ಯಾಪ್ಸಿಕಮ್. ಮತ್ತು ಒಂದು ಚಿಕ್ಕ ಟೊಮೆಟೊ ಇದೆ. ಇದು ಕ್ಯಾಪ್ಸಿಕಮ್ ಒಳಗೆ ಉಂಟಲ್ಲ, ಅದು ಕ್ಯಾಪ್ಸಿಕಮ್ ಒಳಗೆ ಇದು ಬೇಬಿ ಆಗಿತ್ತಲ್ಲ ಅದು. ಮತ್ತು ಇದು ನೋಡಿ ಸ್ಪ್ರೌಟ್ಸು, ಇದು ಹಳೆಯದು ಇದಿತ್ತಲ್ಲ ಅದಕ್ಕೆ ಹಾಕಿಟ್ಟದ್ದು ನೋಡಿ. ಹೀಗೆ 2 ದಿನ ಆಯ್ತು ಇದು, 2 ದಿನದಲ್ಲಿ ಇಷ್ಟು ಬಂದಿದೆ ನೋಡಿ. ನೋಡಿ ಎಷ್ಟು ಬೇರು ಬರ್ತದೆ ನೋಡಿ. ಇದು ಅಡಿಯಲ್ಲಿ ನೋಡಿ, ಇದರಲ್ಲಿ ನೀರಿಡಬೇಕು ಸ್ವಲ್ಪ, ನೀರಿಟ್ಟರೆ ಇದು ಹೀಗೆ ಬೇರು ಬರ್ತದೆ ಅದರಲ್ಲಿ. ಇಷ್ಟು ಸಾಕು. ಮೇಲಿಗೆ ಸ್ವಲ್ಪ ಹೀಗೆ ನೀರು ಹಾಕಬೇಕು, ಇಲ್ಲದ್ರೆ ಡ್ರೈ ಆದರೆ ಅದು ಸರಿ ಬರುವುದಿಲ್ಲ. ಸ್ವಲ್ಪ ನೋಡಿ ಹೀಗೆ ವೆಟ್ ಮಾಡ್ತಾ ಇರಬೇಕು, ಜಾಸ್ತಿ ಬೇಡ, ಹಾಳಾಗ್ತದೆ ಜಾಸ್ತಿ ನೀರು ಹಾಕಿದರೆ. ಸ್ವಲ್ಪ ವೆಟ್ ಮಾಡಿದರೆ ಆಯಿತು.
ಮಧ್ಯಾಹ್ನ ಊಟಕ್ಕೆ ಮತ್ತು ರಾತ್ರಿಗೆ, ಆಯಿತಾ? ನೋಡ್ಕೊಳ್ಳಿ. ನಿಮಗೆ ಏನಿಲ್ಲದಿದ್ದರೆ ಆನಿಯನ್ ಕೂಡ, ನೀರುಳ್ಳಿ ಉಂಟಲ್ಲ, ನೀರುಳ್ಳಿ ಕೂಡ ಆ್ಯಡ್ ಮಾಡ್ಬೋದು ಇದಕ್ಕೆ. ಯಾವ ತರಕಾರಿ ಉಂಟು ಅದು ಇದು ಮಾಡಿ. ನಾವು ಜಾಸ್ತಿಯಾಗಿ ಇಷ್ಟೇ ತರೋದು. ದೊಡ್ಡ ಹೈಪರ್ ಮಾರ್ಕೆಟಿಗೆ ಹೋದರೆ ಬೇರೆ ಬೇರೆ ಎಲ್ಲ ಸಿಗ್ತದೆ, ಅಲ್ಲಿ ತರ್ಬೋದು. ಮತ್ತು ಕ್ಯಾಬೇಜ್ ಇತ್ತು, ಕ್ಯಾಬೇಜ್ ತೆಗೆದಿಟ್ಟಿದ್ದೇನೆ, ಕ್ಯಾಬೇಜ್ ಹಾಕಲಿಲ್ಲ. ವೆಯ್ಟ್, ನಾನು ಕ್ಯಾಬೇಜ್ ಕಟ್ ಮಾಡ್ತೀನಿ, ನೆನಪೋಯ್ತು ನನಗೆ. ನೋಡಿ, ಇಷ್ಟು ಚಿಕ್ಕದು ಇದು, ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ. ಕಟ್ ಮಾಡಿ ವಾಶ್ ಮಾಡಿಕೊಂಡೆ. ಮತ್ತು ನಿಮಗೆ ಏನೆಲ್ಲ ತಿನ್ನಲಿಕ್ಕೆ ಆಗ್ತದೆ ಅದನ್ನೆಲ್ಲ ತಿನ್ಬೋದು. ಎಷ್ಟು ಜಾಸ್ತಿ ನೀವು ತಿಂತೀರಲ್ವ, ಅಷ್ಟು ಜಾಸ್ತಿ ಒಳ್ಳೆಯದು ನಿಮಗೆ.
ಮತ್ತು ಅದು ಸಲಾಡ್ ತಿಂದಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಅದರ ಮೇಲೆಗೆ ಊಟ ಮಾಡಬೇಡಿ. ಸಲಾಡ್ ಸ್ವಲ್ಪ ಬೇಗ ತಿನ್ನಿ. ಸಲಾಡ್ ತಿಂದಮೇಲೆ ಊಟ ಮಾಡಿ. ಊಟಕ್ಕೆ ನೋಡಿ, ನಾನು ತೋರಿಸ್ತೇನೆ ನಾನು ಹೇಗೆ ಮಾಡಿದೆ ಅಂತ.
ನೋಡಿ, ನಾನು ಇಷ್ಟು, ಇವತ್ತು ಸ್ಯಾಟರ್ಡೆ, ನಾನು ಎದ್ದದ್ದು ಲೇಟಲ್ವ, ಅದಕ್ಕಾಗಿ ಸ್ಮೂದಿ ಮಾಡಲಿಲ್ಲ. ಸ್ವಲ್ಪ ಊಟನೇ ಜಾಸ್ತಿ ಮಾಡ್ತಿದ್ದೇನೆ. ಜಾಸ್ತಿ ಅಂದರೆ ಜಾಸ್ತಿ ಇಲ್ಲ, ಇದರಲ್ಲಿ ಅರ್ಧ ಸ್ಪೂನ್ ಮಾತ್ರ ಇರೋದು. ಅದು ನೋಡಲಿಕ್ಕೆ ಮಾತ್ರ ಹಾಗೆ ಕಾಣೋದು. ಅರ್ಧ ಸ್ಪೂನ್ ಮಾತ್ರ ರೈಸ್ ಇರೋದು ಇದು. ಇದು ರೈಸೇ ಒಳ್ಳೆಯದು. ಬಾಸ್ಮತಿ ರೈಸೆಲ್ಲ, ವೈಟ್ ರೈಸೆಲ್ಲ ಒಳ್ಳೆಯದಾಗೋದಿಲ್ಲ, ಇದೇ ರೈಸ್ ಒಳ್ಳೆಯದು. ಮತ್ತು ನೋಡಿ, ರೈಸ್ಗಿಂತ ಇದು ಪದಾರ್ಥ ಎಲ್ಲ ಜಾಸ್ತಿ ಇರಬೇಕು ನಿಮಗೆ, ಒಳ್ಳೆ ಡೈಜೆಷನ್ಗೆ ಒಳ್ಳೆಯದಾಗ್ತದೆ. ಮತ್ತು ಪನ್ನೀರು, ಸೋಯಾ ಕೂಡ ಮಾಡ್ಬೋದು ನೀವು ಹೇಳಿದಲ್ವ. ಹಾಗೆ ನೋಡಿ, ಇದೆಲ್ಲ ಇದಕ್ಕೆ ಕೂಡ ಕಡೆದು ನಾವು ಹೀಗೆ ಮಸಾಲೆ ಮಾಡಿದರೆ ಉಂಟಲ್ಲ, ಇದರಲ್ಲಿ ಕೂಡ ತುಂಬ ಹೊಟ್ಟೆ ಕ್ಲೀನ್ ಆಗ್ತದೆ ನಿಮ್ಮದು. ಹರಿವೆಯಲ್ಲಿ ತುಂಬ ಹೊಟ್ಟೆ ಕ್ಲೀನ್ ಆಗ್ತದೆ. ಕೆಲವು ಸಲ ಪಾಲಕ್, ನಾವು ಜಾಸ್ತಿಯಾಗಿ ಪಾಲಕ್ ಎಲ್ಲ ತರ್ತೇವೆ.
ನೋಡಿದ್ರಲ್ವ, ಊಟ ಹಾಗೆ ಊಟ ಮಾಡಬೇಕು. ನಿಮಗೆ ಹಸಿವು ಇಲ್ಲದಿದ್ದರೆ ಊಟ ಬೇಡ, ರೈಸ್ ಸ್ಕಿಪ್ ಮಾಡಿ. ಯಾಕಂದರೆ ನಾನು ಊಟ ಮಾಡ್ತೀನಿ ಸ್ವಲ್ಪ ಮಧ್ಯಾಹ್ನ. ಯಾಕಂದರೆ ನೈಟಿಗೆ ಊಟ ಬಿಡ್ತೇನೆ ನಾನು, ನೈಟಿಗೆ ಊಟ ಮಾಡೋದಿಲ್ಲ. ಕೆಲವು ಸಲ ಮಧ್ಯ ಮಧ್ಯದಲ್ಲಿ ಆಸೆ ಆಗ್ತದೆ ತುಂಬ ತಿನ್ನುವಂತ.
ಮತ್ತು ಊಟದಲ್ಲಿ ಯೋಗಟ್ ನೋಡಿ, ನನಗೆ ತುಂಬ ಇದು ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ ಯೋಗಟ್. ಲಸ್ಸಿಯಲ್ಲಿದ್ದರೆ ಲಸ್ಸಿ ಕುಡಿತೀನಿ. ಈಗ ಲಸ್ಸಿ ಬಂದ್ ಮಾಡಿ ಯೋಗಟ್ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಸ್ವಲ್ಪ ಹೋಗ್ತದೆ ನೋಡುವ ಅಂತ. ಅದಕ್ಕೆ ನೋಡಿ, ಸಿನಮನ್ ಪೌಡರನ್ನು ಬೆಳಿಗ್ಗೆ ಸ್ವಲ್ಪ ಕುಡಿತೀನಿ ಅಲ್ವಾ, ಮತ್ತು ಊಟ ಮಾಡುವಾಗ ಇದಕ್ಕೆ ಸ್ವಲ್ಪ ಹಾಕಿಕೊಂಡೆ ನೋಡಿ ಸಿನಮನ್ ಪೌಡರ್. ಯಾವ ವಸ್ತುಗಾದರೂ ಹಾಕಿ ತಿನ್ಬೋದು ನೀವು, ಹೊಟ್ಟೆಗೆ ಹೋದರೆ ಸಾಕು ಅಷ್ಟೇ. ಊಟದ ಜೊತೆ ಇದನ್ನು ಕೂಡ ತಿನ್ನಬೇಕು, ಯೋಗಟ್, ಮೊಸರು, ಆಯಿತಾ.
ನೋಡಿದ್ರಲ್ವ, ಇಷ್ಟೆಲ್ಲ ನಾನು ಮಧ್ಯಾಹ್ನ ತಿಂತೀನಿ. ನಾನ್ ವೆಜ್ ಆದರೆ ಚಿಕನ್ ಬ್ರೆಸ್ಟ್ ಕೂಡ ತಿನ್ಬೋದು. ಚಿಕನ್ ಬ್ರೆಸ್ಟ್ ಅಲ್ಲಿ ಪ್ರೋಟೀನ್ ಇದೆ ಅಲ್ವಾ. ಬ್ರೆಸ್ಟ್ ಇಲ್ಲದಿದ್ದರೆ ಬೇರೆ ಪಾರ್ಟ್ಸ್ ಕೂಡ ಆಗ್ತದೆ ಚಿಕನ್ನಿದ್ದು. ಮತ್ತು ಈವ್ನಿಂಗು ಆರೆಂಜ್ ತಿಂತೀನಿ ಅಷ್ಟೇ.
ಮಧ್ಯ ಮಧ್ಯದಲ್ಲಿ ನೀರು ಕುಡಿತಾ ಇರಬೇಕು, ನೀರು ಕಮ್ಮಿ ಆಗಬಾರ್ದು, ನೀರು ಕುಡಿತಾ ಇರಬೇಕು ಮಧ್ಯ ಮಧ್ಯದಲ್ಲಿ. ನಾನಂತೂ ತುಂಬ ನೀರು ಕುಡಿಯೋದು ಕಮ್ಮಿ ಆಗಿದೆ, ಕೆಲಸ ನೆನಪಾಗೋದಿಲ್ಲ. ಇನ್ನು ಜಾಸ್ತಿ ಕುಡಿಲಿಕ್ಕೆ ಟ್ರೈ ಮಾಡ್ತೀನಿ ನಾನು ನೀರು. ಅದೇ ಮಾರ್ನಿಂಗ್ ಅಷ್ಟೇ ಎರಡು ಆರೆಂಜ್ ಆದಮೇಲೆ ಮತ್ತೆ ನೈಟಿಗೆ ನಾನು ಸಲಾಡ್ ತಿಂತೇನೆ. ನೈಟಿಗೆ ನಿಮಗೆ ಸಲಾಡ್ ಮಾತ್ರ ತಿಂದರೆ ಒಳ್ಳೆಯದು. ನೈಟಿಗೆ ನಾನ್ ವೆಜ್ ಐಟಮ್ ಏನು ತಿನ್ನಬಾರ್ದು, ಖಾಲಿ ಸಲಾಡ್ ತಿನ್ಬೇಕು ನೀವು. ಪನ್ನೀರ್ ತಿಂದರೂ ಕೂಡ ಪರವಾಗಿಲ್ಲ, ನೈಟಿಗೆ ಪನ್ನೀರ್ ತಿನ್ಬೋದು. ಮತ್ತು ಅದೇ ಲಾಸ್ಟ್ ಮೀಲು ನಿಮ್ಮದು ಸಲಾಡ್ ಆಯಿತಾ, ಲಾಸ್ಟ್ ಮೀಲ್. ಅದರ ನಂತರ ಏನು ತಿನ್ನಬಾರ್ದು ನೀವು. ನೀರೆಲ್ಲ ಕುಡಿತಾ ಇರ್ಬೋದು ಅಷ್ಟೇ, ಏನು ತಿನ್ನಲಿಕ್ಕಿಲ್ಲ ಅದರ ನಂತರ. ಎಷ್ಟೆಲ್ಲ ಪ್ರೋಟೀನ್ ತಿಂದರೂ ಅದು ದಿನದಲ್ಲೇ ತಿಂದು ಮುಗಿಸಬೇಕು ನೀವು, ಆಯಿತಾ. ಫಿಶ್ ಆಯಿಲ್ ಕ್ಯಾಪ್ಸೂಲಲ್ಲಿ ಇದ್ದರೆ ಒಳ್ಳೆಯದು, ಅದನ್ನೆಲ್ಲ ಇದರೊಟ್ಟಿಗೆ ತಿಂದರೆ ಬೇಗ ಗುಣ ಆಗ್ತದಂತೆ. ಎಷ್ಟು ತಿಂತೇವಲ್ಲ ಪ್ರೋಟೀನ್ ಅಷ್ಟೇ ನಮಗೆ ಎಕ್ಸಸೈಸ್ ಮಾಡಬೇಕು, ಇಲ್ಲಾಂದರೆ ಬಾಡಿ ಫ್ಯಾಟ್ ಆಗ್ತದೆ. ನನಗೆ ಅದೇ ಒಂದು ಪ್ರಾಬ್ಲಮ್ ಆಗೋದು. ನಾನು ಅದು ಕ್ಯಾಪ್ಸುಲೆಲ್ಲ ತಗೊಳ್ತಾ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ನಂದು ಲೇಟು ನೋಡಿ. ಇದು ಹೋಗ್ತಾನೆ ಇಲ್ಲ, ಇಷ್ಟೆಲ್ಲ ಹೋಗಿ ಇದು ಹೋಗ್ತಾನಿಲ್ಲ, ಅದಕ್ಕಾಗಿ ಅಂತ ಕಾಣ್ತದೆ. ಇನ್ನು ಅದನ್ನು ಕೂಡ ನಾನು ಟ್ರೈ ಮಾಡಬೇಕು, ಊರಿಗೆ ಹೋದರೆ ಅದನ್ನು ಕೂಡ ತರಿಸ್ತೇನೆ. ಆಯಿತಾ, ಈ ವಿಡಿಯೋದಲ್ಲಿ ಇಷ್ಟೇ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಇನ್ನು ಒಂದೊಂದೇ ನೆನಪಾದರೆ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. Okay, bye bye all, thank you so much, bye.